ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಷರಾಶಿ ಮತ್ತು ಮಿಥುನ ರಾಶಿಯವರ ಒಂದು ಕಾಂಬಿನೇಷನ್ ಯಾವ ಥರ ಇರ್ತದೆ ಅಂದರೆ, ಮೇಷರಾಶಿಯವರ ಜೊತೆ ಮಿಥುನ ರಾಶಿಯವರು ಯಾವ ಥರವಾಗಿ ಇರ್ತಾರೆ, ಮತ್ತು ಮೇಷರಾಶಿ ಮಿಥುನ ರಾಶಿಯವರು ಮೇಷರಾಶಿಯವರ ಜೊತೆ ಯಾವ ಥರ ಒಂದು ಸಂಬಂಧವನ್ನು ಹೊಂದಿರ್ತಾರೆ ಅಂದರೆ, ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿ ಮೇಷರಾಶಿ ಮತ್ತು ಮಿಥುನ ರಾಶಿಯವರ ಒಂದು ಪ್ರೇಮ ಜೀವನ ಆಗಲಿ ಅಥವಾ ಒಂದು ಸ್ನೇಹಿತರಾಗಿ ಆಗಲಿ ಮತ್ತು ಒಂದು ಮದುವೆ ಸಂಬಂಧವಾಗಲಿ ಯಾವ ಥರ ಇರ್ತದಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಸಾಮಾನ್ಯವಾಗಿ ಮೇಷರಾಶಿ ಮತ್ತು ಮಿಥುನ ರಾಶಿಯವರ ಜೋಡಿ ಬಗ್ಗೆ ನೋಡೋದಾದರೆ, ಸಾಮಾನ್ಯವಾಗಿ ಇಲ್ಲಿ ಮೇಷರಾಶಿಯವರು ಅಂತ ಹೇಳಿದ್ರೆ ಇಲ್ಲಿ ಒಂದು ತುಂಬ ಎನರ್ಜೆಟಿಕ್ ಆಗಿರ್ತಾರೆ, ತುಂಬ ಒಂದು ಸಾಹಸ ಉತ್ಸಾಹ ಇರ್ತದೆ ಇವರಿಗೆ ಮೇಷರಾಶಿಯವರಿಗೆ. ಮತ್ತು ಮಿಥುನ ರಾಶಿಯವರು ತುಂಬ ಸಾಫ್ಟ್ ಆಗ್ತಾರೆ. ಅಂದರೆ ಈ ಮೇಷರಾಶಿಯವರಿಗೆ ಹೋಲಿಸಿದರೆ ಮಿಥುನ ರಾಶಿಯವರು ತುಂಬ ಒಂದು ಸಾಫ್ಟ್ ನೇಚರನ್ನು ಹೊಂದಿರ್ತಾರೆ. ಮತ್ತು ಸ್ವಲ್ಪ ಮಿಥುನ ರಾಶಿಯವರಿಗೆ ಸ್ವಲ್ಪ ಮೂಡ್ ಸ್ವಿಂಗ್ ಆಗೋದು, ಮತ್ತು ಇವರಿಗೆ ಒಂದು ಡ್ಯೂಯಲ್ ಮೈಂಡ್ ಇರ್ತದೆ ಮಿಥುನ ರಾಶಿಯವರಿಗೆ. ಈ ಥರ ಒಂದು ಆದಾಗ ಈ ಸಾಮಾನ್ಯವಾಗಿ ಈ ಮೇಷ ಮತ್ತು ಮಿಥುನ ರಾಶಿಯವರಿಗೆ ಏನಾದರೂ ಲವ್ ಏನಾದರೂ ಪ್ರೇಮ ಏನಾದರೂ ಆದರೆ ಅದು ಮೇಷರಾಶಿಯವರಿಗೆ ಸ್ವಲ್ಪ ದ್ರೋಹ ಆಗೋದು ಜಾಸ್ತಿ ಇರ್ತದೆ. ಅಂದರೆ ಮೇಷರಾಶಿಯವರಿಗೆ ಈ ಪ್ರೇಮದಲ್ಲಿ ಸ್ವಲ್ಪ ದ್ರೋಹ ಆಗುವ ಚಾನ್ಸು ಜಾಸ್ತಿನೇ ಇರ್ತದೆ. ಯಾಕಂದರೆ ಈ ಮಿಥುನ ರಾಶಿಯವರು ಮೇಷರಾಶಿಯವರನ್ನು ತುಂಬ ದುರ್ಬಲ ಅಂದ್ಕೋತಾರೆ. ಸಾಮಾನ್ಯವಾಗಿ ಮಿಥುನ ರಾಶಿಯವರು ತುಂಬ ಒಂದು ಬ್ರಿಲಿಯಂಟ್ ರಾಶಿ. ಮಿಥುನ ರಾಶಿ ಬುಧನ ರಾಶಿಯಾದ ಕಾರಣ ತುಂಬ ಒಂದು ಬ್ರಿಲಿಯಂಟ್ ಇರ್ತಾರೆ. ಆದರೆ ಅವರಿಗೆ ಈ ಮಿಥುನ ರಾಶಿಯವರಿಗೆ ಮೇಷರಾಶಿಯವರ ಈ ಗಡಿಬಿಡಿ ಅವಸರ ಪ್ರವೃತ್ತಿ ಮತ್ತು ನಿರ್ಣಯ ತೆಗೆದುಕೊಳ್ಳುವಾಗ ಒಂಥರ ಗಡಿಬಿಡಿ ಅವಸರ ಮಾಡೋದು ಇದೆಲ್ಲ ನೋಡಿದರೆ ಈ ಮಿಥುನ ರಾಶಿಯವರಿಗೆ ಮೇಷರಾಶಿಯವರು ಒಂಥರ ತುಂಬ ವೀಕ್ ಅಂದ್ಕೋತಾರೆ. ಅಂದರೆ ಮತ್ತು ಇವರಿಗೆ ಈ ಮೇಷರಾಶಿಯವರ ಈಗೋ ಇದೆಯಲ್ಲ, ಅವರದ್ದು ಮೇಷರಾಶಿಯವರಿಗೆ ತುಂಬ ಈಗೋ ಜಾಸ್ತಿ ಇರ್ತದಲ್ಲ ಅದು, ಮತ್ತು ಅವರ ಮೇಷರಾಶಿಯವರ ಒಂದು ಈಗೋ ನೋಡಿ ತಮಗೆ ಸರಿ ಸಮಾನವಾಗಿಲ್ಲ ಅಂತ ಇವರು ಮಿಥುನ ರಾಶಿಯವರು ಅಂದ್ಕೋತಾರೆ. ಈ ಕಾರಣ ಏನಾಗ್ತದೆ ಅಂತ ಹೇಳಿದ್ರೆ, ಇದು ಈ ಮೇಷರಾಶಿಯವರು ಮತ್ತು ಮಿಥುನ ರಾಶಿಯವರಿಗೆ ಏನಾದರೂ ಲವ್ ಆದರೆ, ಪ್ರೇಮ ಆದರೆ ಅದು ಸ್ವಲ್ಪ ಫೇಲ್ ಆಗೋ ಚಾನ್ಸು ಜಾಸ್ತಿನೇ ಇರ್ತದೆ ಅಂತ ಹೇಳ್ಬೋದು. ಈ ಥರ ಅಂದರೆ ಮತ್ತೆ ನೆಕ್ಸ್ಟ್ ಅಂತ ಹೇಳಿದ್ರೆ ಈ ಥರ ಇಗ್ನೋರ್ ಮಾಡ್ತಾರಲ್ಲ, ಅಂದರೆ ಈ ಮಿಥುನ ರಾಶಿಯವರು ತಮಗೆ ಸರಿಸಮಾನವಾಗಿ ಇವರಿಲ್ಲ ಅಂತ ಇಗ್ನೋರ್ ಮಾಡಿದರೆ ಅದು ಮೇಷರಾಶಿಯವರಿಗೆ ತುಂಬ ಒಂದು ನಿರಾಶೆ ಆಗ್ತದೆ. ಯಾಕಂದರೆ ಮೇಷರಾಶಿಯವರು ತುಂಬ ಒಂದು ನೇರ ಸ್ವಭಾವ. ಅಂದರೆ ಅವರಿಗೆ ಈ ಮೇಷರಾಶಿಯವರಿಗೆ ಒಂದು ಒಳಗೆ ಒಂದು ಹೊರಗೆ ಒಂದು ಈ ಥರ ಇರಲ್ಲ, ಡೈರೆಕ್ಟಾಗಿ ಹೇಳ್ತಾರೆ. ಅದು ಈ ಮಿಥುನ ರಾಶಿಯವರು ಈ ಥರ ಹೇಳಿದಾಗ ಅವರಿಗೆ ತುಂಬ ನಿರಾಶೆ ಆಗ್ತದೆ. ಅಂದರೆ ಸ್ವಲ್ಪ ಒಂದು ಕಿರಿಕಿರಿ ಆಗೋದು ಜಾಸ್ತಿ ಆಗ್ತದೆ. ಈ ಕಾರಣ ಇವರದ್ದು ಈ ಥರ ಆದಾಗ ಇವರ ಒಂದು ಲವ್ ರಿಲೇಷನ್ಶಿಪ್ ಕಟ್ಟಾಗುವಂಥ ಚಾನ್ಸು ಹೆಚ್ಚಾಗಿಯೇ ಇರ್ತದೆ.
ಮತ್ತು ಸಾಮಾನ್ಯವಾಗಿ ಮೇಷರಾಶಿಯವರು ಮತ್ತು ಮಿಥುನ ರಾಶಿಯವರು ತುಂಬ ಒಂದು ದೀರ್ಘಕಾಲದ ಸಂಬಂಧ ಮಾಡಬೇಕಾಗಿ ಬಂದಾಗ ಅದು ಸ್ವಲ್ಪ ಕಷ್ಟನೇ ಅನ್ಸಬಹುದು. ಈ ಮೇಷರಾಶಿಯವರು ಮತ್ತು ಈ ಮಿಥುನ ರಾಶಿಯವರಿಗೆ ಈ ಲಾಂಗ್ ಟೈಮ್ ರಿಲೇಷನ್ಶಿಪ್ ಮಾಡಬೇಕಾಗಿ ಬಂದಾಗ ಅದು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಅವರಿಗೆ ಒಂದು ಸ್ವಲ್ಪ ವೈಚಾರಿಕ ಮತಭೇದ ಜಾಸ್ತಿ ಇರ್ತದೆ. ಇವರದ್ದು ಇವ್ರ ಮೈಂಡ್ ಸೆಟ್ಟಲ್ಲಿರೋದು ಅವರಿಗಾಗಲ್ಲ, ಅವ್ರ ಮೈಂಡ್ ಸೆಟ್ಟಲ್ಲಿರೋದು ಇವರಿಗಾಗಲ್ಲ. ಈ ಕಾರಣ ಅದು ಇಬ್ಬರ ಮಧ್ಯೆ ವೈಚಾರಿಕ ಭಿನ್ನಾಭಿಪ್ರಾಯ ಬಂದೇ ಬರುವಂಥ ಕಾರಣ ಇದು ಲಾಂಗ್ ಟೈಮ್ ಇವರ ರಿಲೇಷನ್ಶಿಪ್ ಆಗೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಇದಂತೂ ಖಂಡಿತ. ಮತ್ತು ಈ ಮೇಷದವರು ಸ್ವಲ್ಪ ಅವಸರ ಗಡಿಬಿಡಿ ಪ್ರವೃತ್ತಿ ಇರ್ತಾರೆ. ಆದರೆ ಇವರು ಮಿಥುನ ರಾಶಿಯವರು ತುಂಬ ನಿಧಾನ ಪ್ರವೃತ್ತಿ ಇರ್ತಾರೆ ಇವರು. ಅಂದರೆ ಮಿಥುನ ರಾಶಿಯವರು ಅಂದರೆ ಮೂಡಿ ಸ್ವಭಾವ ಆದರೂ ಕೂಡ ಅವರು ಯಾವುದೇ ಒಂದು ನಿರ್ಣಯ ತಗೊಳ್ಬೇಕಾದ್ರೂ ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಮಿಥುನ ರಾಶಿಯವರು ತುಂಬ ಒಂದು ಕೂಲಾಗಿ ಆಲೋಚನೆ ಮಾಡಿ, ಸ್ವಲ್ಪ ಆಲೋಚನೆ ಮಾಡಿಯೇ ಈ ಥರ ನಿರ್ಣಯ ತಗೊಳ್ತಾರೆ. ಇವರು ಮೇಷರಾಶಿಯವರು ತುಂಬ ಅವಸರ ಮಾಡಿ, ತುಂಬ ಗಡಿಬಿಡಿ ಮಾಡಿ ನಿರ್ಣಯ ತಗೊಳ್ತಾರೆ. ಇದು ಕೂಡ ಇವರ ಸ್ವಲ್ಪ ಸಂಬಂಧ ಬ್ರೇಕ್ ಆಗಲಿಕ್ಕೆ ಕಾರಣ ಆಗ್ಬೋದು. ಆದರೆ ಇದು ಇವರು ಇಬ್ಬರು ಎರಡು ಜೋಡಿ ಕೂಡ ತುಂಬ ರೊಮ್ಯಾಂಟಿಕ್ ಇರ್ತಾರೆ. ಯಾಕಂದರೆ ಈ ಮೇಷರಾಶಿಯವರು ಮತ್ತು ಮಿಥುನ ರಾಶಿಯವರ ಜೋಡಿದೆಯಲ್ಲ, ಇವರು ತುಂಬ ರೊಮ್ಯಾಂಟಿಕ್ ಆಗಿಯೇ ಇರ್ತಾರೆ. ಮತ್ತು ಇಬ್ಬರ ಮಧ್ಯೆ ತುಂಬ ಅಟ್ರಾಕ್ಷನ್ ಕೂಡ ಇರ್ತದೆ. ಸಾಮಾನ್ಯವಾಗಿ ಮೇಷರಾಶಿಯವರು ಮತ್ತು ಈ ಮಿಥುನ ರಾಶಿಯವರ ಮಧ್ಯೆ ಒಂದು ರೊಮ್ಯಾಂಟಿಕ್ ಆಗಿಯೇ ಇರ್ತಾರೆ ಇಬ್ಬರು. ಆದರೆ ಅದು ವೈಚಾರಿಕ ಮತಭೇದ ಬರುವಂಥ ಒಂದು ಚಾನ್ಸು ಜಾಸ್ತಿನೇ ಇರ್ತದೆ. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಈ ಮೇಷರಾಶಿಯವರ ಈ ಡ್ಯುಯಲ್ ಪರ್ಸನಾಲಿಟಿ ಇದೆ ನೋಡಿ. ಈ ಮೇಷರಾಶಿಯವರು ಒಂಥರ ಡ್ಯುಯಲ್ ಮೈಂಡ್, ಅಂದರೆ ಆ ಕಡೆಯೂ ಇರ್ತಾರೆ, ಈ ಕಡೆಯೂ ಇರ್ತಾರೆ. ಈ ಮೇಷ ಇದು ಇವರು ಈ ಮಿಥುನ ರಾಶಿಯವರು. ಈ ಮಿಥುನ ರಾಶಿಯವರ ದ್ವಿಮುಖ ವ್ಯಕ್ತಿತ್ವ ಮತ್ತು ಡ್ಯುಯಲ್ ಮೈಂಡು, ಮೂಡಿ ಸ್ವಭಾವ ಇದೆಲ್ಲ ಮೇಷರಾಶಿಯವರಿಗೆ ಕಿರಿಕಿರಿ ಮಾಡುವಂಥ ಸಂಭವನ ಜಾಸ್ತಿನೇ ಇರ್ತದೆ. ಯಾಕಂದರೆ ಮೇಷರಾಶಿಯವರು ತುಂಬ ಒಂದು ನೇರ ಸ್ವಭಾವ. ಇವರಿಗೆ ಅಂತ ಹೇಳಿದ್ರೆ ಏನಿದ್ರು ನೇರವಾಗಿ ಹೇಳ್ತಾರೆ ಇವರು. ಇವರು ಈ ಮಿಥುನ ರಾಶಿಯವ್ರ ಥರ ಈ ಥರ ಒಂದು dual character, dual mind set ಈ ಥರ ಏನಿರಲ್ಲ. ಅದು ಈ ಥರ ಒಂದು ಮಿಥುನ ರಾಶಿಯವರು ಡ್ಯುಯಲ್ ಪರ್ಸನಾಲಿಟಿ ಇದೆಯಲ್ಲ, ಅದು ಮೇಷರಾಶಿಯವರಿಗೆ ಒಂದು ತುಂಬ ಒಂದು ಕಿರಿಕಿರಿ ತರುವಂಥ ಚಾನ್ಸು ಹೆಚ್ಚಿಗೆನೇ ಇರ್ತದೆ. ಮತ್ತು ಈ ಮಿಥುನ ರಾಶಿಯವರು ತುಂಬ ಒಂದು ಈ ತೋರಿಸ್ಕೊಳ್ಳೋಕ್ಕೆ ಜಾಸ್ತಿ ಇರ್ತದೆ ಮಿಥುನ ರಾಶಿಯವರಿಗೆ. ಈ ಬೇರೆಯವರಿಗೆ ತೋರಿಸ್ಕೊಳ್ಬೇಕು ಈ ಥರ ಎಲ್ಲ ಒಂದು ಜಾಸ್ತಿ ಇರ್ತದೆ. ಅದು ಇವರಿಗೆ ಆಗಲ್ಲ, ಮಿಥುನ ಇದು ಮೇಷರಾಶಿಯವರಿಗೆ ಆಗಿ ಬರಲ್ಲ. ಯಾಕಂದರೆ ಮೇಷರಾಶಿಯವರು ನಾನು ಮೊದಲು ಹೇಳಿದಾಗೆ ತುಂಬ ಒಂದು ನೇರ ಸ್ವಭಾವ ಇವರು. ಅಂದರೆ ಈ ತೋರಿಸ್ಕೊಳ್ಳೋದು, ಶೋಕಿ ಮಾಡೋದು ಕಮ್ಮಿನೇ ಇವರು. ಶೋಕಿ ಮಾಡ್ತಾರೆ, ಆದರೆ ಆ ಥರ ಓವರಾಗಿ ಶೋಕಿ ಮಾಡೋಲ್ಲ. ಆದರೆ ಮಿಥುನ ರಾಶಿಯವರು ಸ್ವಲ್ಪ ಶೋಕಿ ಪ್ರವೃತ್ತಿ ಇತ್ತು, ಅಂದರೆ ಬೇರೆಯವರಿಗೆ ತಮ್ಮನ್ನು ತೋರಿಸ್ಕೊಳ್ಬೇಕು ಈ ಥರ ಎಲ್ಲ ಒಂದು ಹೆಚ್ಚಾಗಿಯೇ ಇರ್ತದೆ ಈ ಮಿಥುನ ರಾಶಿಯವರಿಗೆ. ಇದು ಮೇಷರಾಶಿಯವರಿಗೆ ಹಾಗೆ ಬರಲ್ಲ ಅಂತ ಹೇಳ್ಬೋದು. ಇದು ಮೇಷರಾಶಿ ಮತ್ತು ಮಿಥುನ ರಾಶಿಯವರ ಒಂದು ಹೊಂದಾಣಿಕೆ ಬಗ್ಗೆ ವಿಡಿಯೋ.